ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಸಂಕಷ್ಟ ಚತುರ್ಥಿ ಪೂಜೆಯನ್ನು ಮಾಡುವುದರಿಂದ ಯಾವೆಲ್ಲ ಲಾಭ ಇದೆ ಎನ್ನುವಂಥ ವಿಚಾರವನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಬಂಧುಗಳೇ, ಸಂಕಷ್ಟ ಚತುರ್ಥಿ ವ್ರತ ಅನ್ನುವಂಥದ್ದು ಭಕ್ತರಿಗೆ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ನೀಡುವಂಥದ್ದು. ಈ ದಿನದಂದು ಶುದ್ಧ ಹಾಗೂ ಭಕ್ತಿಯ ಮನಸ್ಸಿನಿಂದ ಗಣೇಶನನ್ನು ಪೂಜಿಸುವುದರಿಂದ ಅವನು ಸಂತೋಷ ಪಡ್ತಾನೆ ಮತ್ತು ತನ್ನ ಭಕ್ತರ ಎಲ್ಲ ದುಃಖಗಳನ್ನು ದೂರ ಮಾಡುವಂಥವನು. ಸಂಕಷ್ಟ ಚತುರ್ಥಿ ದಿನದಂದು ಪೂಜೆ ಮಾಡುವುದರಿಂದ ಇಷ್ಟೇ ಅಲ್ಲ, ಅನೇಕವಾಗಿರ್ತಕ್ಕಂಥ ಪ್ರಯೋಜನಗಳನ್ನು ಪಡೆಯಬಹುದು. ಸಂಕಷ್ಟ ಚತುರ್ಥಿ ದಿನದ ಪೂಜೆಯಿಂದ ನಮಗೆ ಯಾವೆಲ್ಲ ಪ್ರಯೋಜನಗಳಿವೆ ಎಂಬುವಂಥ ವಿಚಾರವನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಬಂಧುಗಳೇ, ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡುವ ಮೊದಲು ಗಣೇಶನನ್ನ ಪೂಜಿಸಲಾಗುತ್ತೆ. ಯಾವುದೇ ಶುಭ ಅಥವಾ ಮಂಗಳಕರ ಕಾರ್ಯವನ್ನು ಆರಂಭಿಸುವ ಮುನ್ನ ನಾವು ಗಣಪತಿ ಪೂಜೆಯನ್ನು ಮಾಡ್ತೇವೆ. ಗಣಪತಿ ಪೂಜೆಯನ್ನು ಮಾಡಿ ಯಾವುದೇ ಕೆಲಸವನ್ನು ಆರಂಭಿಸಿದ್ರೂ ಅದು ಯಾವುದೇ ಅಡೆತಡೆಗಳನ್ನು ಎದುರಿಸುವುದಿಲ್ಲ ಅನ್ನುವಂಥ ನಂಬಿಕೆ ಇರುವಂತಹದ್ದು. ಇದಲ್ಲದೆ ಗಣೇಶನನ್ನು ಪೂಜಿಸುವ ವಿಶೇಷವಾದ ದಿನ ಅಂತ ಹೇಳಿದರೆ ಅದುವೇ ಸಂಕಷ್ಟ ಚತುರ್ಥಿ ದಿನ. ಈ ದಿನದಂದು ಕೆಲವೊಬ್ಬರು ಉಪವಾಸ ವ್ರತವನ್ನು ಮಾಡುವ ಮೂಲಕವಾಗಿ ಆಚರಿಸಿದ್ರೆ, ಇನ್ನು ಕೆಲವರು ಕೇವಲ ಗಣೇಶನನ್ನು ಪೂಜಿಸುವ ಮೂಲಕ ದಿನವನ್ನು ಆಧ್ಯಾತ್ಮಿಕವಾಗಿ ಗೊಳಿಸುತ್ತಾರೆ. ಸಂಕಷ್ಟ ಚತುರ್ಥಿ ದಿನದಂದು ಗಣೇಶನನ್ನು ಪೂಜಿಸುವುದರಿಂದ ಸಾಕಷ್ಟು ಪ್ರಯೋಜನಗಳು ಇರುವಂತಹದ್ದು. ಬಂಧುಗಳೇ, ಗಣೇಶನನ್ನ ಜ್ಞಾನ ಮತ್ತು ಬುದ್ಧಿವಂತಿಕೆಯ ದೇವರು ಅಂತೇಳಿ ಪರಿಗಣಿಸಿರುವಂತಹದ್ದು. ಹಾಗಾಗಿ ಸಂಕಷ್ಟ ಚತುರ್ಥಿ ದಿನದಂದು ಯಾವ ವ್ಯಕ್ತಿ ಗಣೇಶನನ್ನು ಪೂಜಿಸ್ತಾನೋ ಅವನು ಜ್ಞಾನವನ್ನ ಮತ್ತು ಅಗಾಧವಾಗಿರ್ತಕ್ಕಂಥ ಬುದ್ಧಿವಂತಿಕೆಯನ್ನು ಪಡೆದುಕೊಳ್ತಾನೆ ಎನ್ನುವಂಥ ನಂಬಿಕೆ ಇದೆ. ಅಂಥವರು ಸ್ವತಃ ತಾವೇ ಎಲ್ಲ ಕೆಲಸಗಳನ್ನು, ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥ ಸಾಮರ್ಥ್ಯವನ್ನು ಆ ವ್ಯಕ್ತಿ ಹೊಂದ್ತಾನೆ. ಅಷ್ಟೇ ಅಲ್ಲ, ಸರಿ ಮತ್ತು ತಪ್ಪುಗಳ ನಡುವಿನ ವ್ಯತ್ಯಾಸವನ್ನು ಗುರುತಿಸ್ತಾರೆ. ಇದರಿಂದ ಜಾತಕದಲ್ಲಿ ಬುಧ ಗ್ರಹ ಕೂಡ ಶಕ್ತಿಯನ್ನು ಪಡೆದುಕೊಳ್ಳುವಂತಹದ್ದು. ಹಾಗಾಗಿ ದಯವಿಟ್ಟು ಗಣೇಶನ ಪೂಜೆಯನ್ನು ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಹಾಗೆಯೇ ಬಂಧುಗಳೇ, ಸಂಕಷ್ಟ ಚತುರ್ಥಿ ದಿನದಂದು ನಾವು ಶ್ರದ್ಧಾ ಮತ್ತು ಭಕ್ತಿಯಿಂದ ನಿಯಮಗಳ ಪ್ರಕಾರವಾಗಿ ಗಣೇಶನನ್ನು ಪೂಜಿಸುವುದರಿಂದ ನಮ್ಮ ಆಸೆಗಳು, ಇಷ್ಟಾರ್ಥಗಳು ಈಡೇರುವಂತಹದ್ದು. ಹಾಗೇನೆ ಸಂಕಷ್ಟ ಚತುರ್ಥಿ ಪೂಜೆಯಿಂದಾಗಿ ಯಾರಿಗೆಲ್ಲ ಸಂತಾನ ತೊಂದರೆ ಇದೆ ಅವರು ಸಂತಾನ ಪ್ರಾಪ್ತಿಯನ್ನು ಪಡೆದುಕೊಳ್ಬೋದು. ಧನ ಸಂಪತ್ತು ವೃದ್ಧಿಯಾಗ್ತಕ್ಕಂಥದ್ದು, ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸು ಸಿಗುವಂಥದ್ದು. ಈ ದಿನ ದಂಪತಿಗಳು ಉಪವಾಸ ವ್ರತವನ್ನು ಮಾಡುವುದರಿಂದ, ಗಣೇಶನನ್ನು ಪೂಜಿಸುವುದರಿಂದ ಬಯಸಿದ ಸಂತಾನವನ್ನು ಪಡೆದುಕೊಳ್ತಾರೆ. ಇದು ನಿಮಗೆ ದೀರ್ಘ ಆಯುಷ್ಯವನ್ನು ಕೂಡ ತಂದುಕೊಡುತ್ತದೆ. ಈ ದಿನ ಗಣಪತಿ ಪೂಜೆಯನ್ನು ಮಾಡುವುದರಿಂದ ವ್ಯಕ್ತಿಯು ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ತಾನೆ. ಈ ಪೂಜೆಯು ನಿಮಗೆ ಸಮಾಜದಲ್ಲಿ ಕೀರ್ತಿ, ಗೌರವ, ಪ್ರತಿಷ್ಠೆಯನ್ನು ತಂದುಕೊಡ್ತಕ್ಕಂಥ. ಇನ್ನು ಸಂಕಷ್ಟ ಚತುರ್ಥಿ ವ್ರತವು ಹೆಚ್ಚು ಮಹತ್ವವನ್ನು ಹೊಂದಿರತಕ್ಕಂಥ ವ್ರತವಾಗಿದೆ. ಸಂಕಷ್ಟ ಚತುರ್ಥಿ ದಿನದಂದು ನಾವು ಪೂಜೆಯನ್ನು ಮಾಡುವುದರಿಂದ ಗಣೇಶನು ನಮ್ಮ ಜೀವನದಲ್ಲಿ ಆಗಿರಬಹುದು ಅಥವಾ ನಾವು ಮಾಡುವ ಯಾವುದೇ ಕೆಲಸದಲ್ಲಾಗಿರ್ಬೋದು ಎದುರಾಗ್ತಕ್ಕಂಥ ಎಲ್ಲ ರೀತಿಯ ಸಂಕಷ್ಟಗಳನ್ನು ಪರಿಹಾರ ಮಾಡ್ತಾನೆ. ಗಣೇಶನು ಎಲ್ಲ ರೀತಿಯ ಅಡೆತಡೆಗಳನ್ನು ದೂರ ಮಾಡ್ತಾನೆ. ಸಂಕಷ್ಟ ಚತುರ್ಥಿ ದಿನದಂದು ಗಣೇಶನನ್ನು ಪೂಜಿಸುವುದರಿಂದ ನೀವು ಸಂತೋಷವನ್ನು, ಶಾಂತಿಯನ್ನು ಮತ್ತು ಸಮೃದ್ಧಿಯನ್ನು ಖಂಡಿತವಾಗಿಯೂ ಪಡೆಯಬಹುದು. ಹಾಗಾಗಿ ನಾವು ಗಣೇಶನನ್ನು ಪೂಜಿಸುವಂಥ ಅಭ್ಯಾಸವನ್ನು ನಾವು ದಿನನಿತ್ಯ ಮಾಡೋಣ ಅಂತ ಹೇಳ್ತಾ, ಎಲ್ಲ ಬಂಧುಗಳಿಗೂ ಆ ದೇವರು ಸಕಲ ಅಷ್ಟೈಶ್ವರ್ಯವನ್ನು ಅನುಗ್ರಹಿಸಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ಬಂಧುಗಳೇ, ಧನ್ಯವಾದಗಳು.